ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಖೇಶ್ ಅಂಬಾನಿ ಅವರ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಅವರು ಭಾರತದ ಶ್ರೀಮಂತರಲ್ಲಿ ಒಬ್ಬರು. ಅವರ ದಿನನಿತ್ಯದ ಊಟದ ವ್ಯವಸ್ಥೆ ಹೇಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಮುಖೇಶ್ ಅಂಬಾನಿಯ ಮನೆ ದಿನವೊಂದಕ್ಕೆ 4000ಕ್ಕೂ ಅಧಿಕ ರೊಟ್ಟಿಗಳು ಬೇಕು. ಏಕೆಂದರೆ ಇಲ್ಲಿ 600 ಜನಕ್ಕೂ ಹೆಚ್ಚು ಜನ ಕೆಲಸಗಾರರು ಇದ್ದಾರೆ. ಇನ್ನು ಕುಟುಂಬದ ಸದಸ್ಯರು ಸೇರಿ ಇನ್ನೂ ತುಂಬ ಜನ ಆಗುತ್ತಾರೆ. ಹೇಗೆ ಈ ರೊಟ್ಟಿಯನ್ನು ತಯಾರಿಸುತ್ತಾರೆ ಗೊತ್ತಾ? ಮುಖೇಶ್ ಅಂಬಾನಿಯವರು ಭಾರತದ ಅಗ್ರ ಶ್ರೀಮಂತರಲ್ಲಿ ಒಬ್ಬರು. ಮುಂಬೈನ 27 ಅಂತಸ್ತಿನ ಆಂಟಿಲಿಯಾ ಕಟ್ಟಡದಲ್ಲಿ ಅವರು ತಮ್ಮ ಕುಟುಂಬದೊಂದಿಗೆ ವಾಸಿಸುತ್ತಿದ್ದಾರೆ. ಈ ಕುಟುಂಬವು ಹೆಲಿಪ್ಯಾಡ್, ಮಿನಿ ಡಿಸ್ನಿಲ್ಯಾಂಡ್ ರೆಸ್ಟೋರೆಂಟ್ ಸೇರಿದಂತೆ ಎಲ್ಲ ಸೌಕರ್ಯಗಳನ್ನು ಹೊಂದಿದೆ. ದೇಶದ ಅತ್ಯಂತ ಶ್ರೀಮಂತ ಕುಟುಂಬವಾಗಿರುವುದರಿಂದ ಅಂಬಾನಿ ಕುಟುಂಬದ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಎಲ್ಲರಿಗೂ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಬಗ್ಗೆ ಏನೇ ಮಾಹಿತಿ ಬಂದರೂ ಜನ ಅದನ್ನು ಕೂಲಂಕುಷವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಐಷಾರಾಮಿ ಜೀವನ ಶೈಲಿ. ಅಂಬಾನಿ ಕುಟುಂಬದ ಜೀವನ ಶೈಲಿ ಸಂಪೂರ್ಣವಾಗಿ ಐಷಾರಾಮಿಯಾಗಿದೆ. ಕಾರಿನಿಂದ ಹಿಡಿದು ಬಟ್ಟೆ, ಮೊಬೈಲ್, ಹೆಲಿಕಾಪ್ಟರ್, ವಿಮಾನ ಹೀಗೆ ಎಲ್ಲವೂ ಐಷಾರಾಮಿ. ಆದರೆ ಆಹಾರದ ವಿಷಯಕ್ಕೆ ಬಂದರೆ ಈ ಕುಟುಂಬವು ಸರಳವಾದ ಆಹಾರವನ್ನು ತಿನ್ನಲು ಇಷ್ಟಪಡುತ್ತದೆ. ವೆಜ್ ಥಾಲಿ ಆಯ್ಕೆ ಮಾಡುತ್ತಾರೆ. ಅಂಬಾನಿ ಕುಟುಂಬದಲ್ಲಿ ಗುಜರಾತಿ ಸಸ್ಯಾಹಾರಿ ಥಾಲಿಗೆ ಆದ್ಯತೆ. ಮುಖೇಶ್ ಅಂಬಾನಿ ಸ್ವತಃ ದಾಲ್, ರೊಟ್ಟಿ, ಅನ್ನ ಮತ್ತು ಲಘು ಸಲಾಡ್ ಇನ್ನು ಇಷ್ಟಪಡುತ್ತಾರೆ. ಇದರೊಂದಿಗೆ ಲಸ್ಸಿ ಅಥವಾ ಮಜ್ಜಿಗೆ ಕೂಡ ಊಟದ ಭಾಗವಾಗಿದೆ. ಅವರು ಬೆಳಗಿನ ಉಪಹಾರದಲ್ಲಿ ಜ್ಯೂಸ್ ಕುಡಿಯಲು ಇಷ್ಟಪಡುತ್ತಾರೆ. ರೊಟ್ಟಿಗಳನ್ನು ಹೇಗೆ ತಯಾರಿಸಲಾಗುತ್ತದೆ ಗೊತ್ತಾ? ಮಾಧ್ಯಮಗಳ ವರದಿಯ ಪ್ರಕಾರ ರೊಟ್ಟಿಗಳನ್ನು ಅಂಬಾನಿ ಕುಟುಂಬದಲ್ಲಿ ಕೈಯಿಂದ ಮಾಡಲಾಗುವುದಿಲ್ಲ, ಆದರೆ ಯಂತ್ರದಿಂದ ತಯಾರಿಸಲಾಗುತ್ತದೆ. ಇದಕ್ಕೆ ಎರಡು ಕಾರಣಗಳಿವೆ. ಒಂದು ಸ್ವಚ್ಛತೆ ಮತ್ತು ಇನ್ನೊಂದು ಕಾರಣವೇನೆಂದರೆ ಆಂಟಿಲಿಯಾ ಕಟ್ಟಡದಲ್ಲಿ 600 ಸೇವಕರು ಕೆಲಸ ಮಾಡುತ್ತಾರೆ. ಅವರಿಗೆಲ್ಲ ರೊಟ್ಟಿಗಳನ್ನು ಕೂಡ ಯಂತ್ರದಿಂದ ತಯಾರಿಸುತ್ತಾರೆ. ಈ ರೊಟ್ಟಿ ತಯಾರಿಸುವ ಯಂತ್ರದಿಂದ ಏಕಕಾಲಕ್ಕೆ ನೂರಾರು ರೊಟ್ಟಿಗಳನ್ನು ತಯಾರಿಸಲಾಗುತ್ತದೆ. ಈ ಯಂತ್ರದಲ್ಲಿ ಮಾನವ ಕೈಗಳ ಸ್ಪರ್ಶವಿರುವುದಿಲ್ಲ. ಅದರಲ್ಲಿ ಹಿಟ್ಟು ಮತ್ತು ನೀರನ್ನು ನಿಗದಿತ ಪ್ರಮಾಣದಲ್ಲಿ ಹಾಕಲಾಗುತ್ತದೆ. ಇದರ ನಂತರ ಯಂತ್ರವು ಸ್ವಯಂಚಾಲಿತವಾಗಿ ಹಿಟ್ಟನ್ನು ಬೆರೆಸುತ್ತದೆ ಮತ್ತು ಹಿಟ್ಟಿನ ಉಂಡೆಯನ್ನು ಮಾಡುತ್ತದೆ ಮತ್ತು ಆ ನಂತರ ಆ ಹಿಟ್ಟಿನ ಚೆಂಡು ಸ್ವಯಂಚಾಲಿತವಾಗಿ ರೊಟ್ಟಿಯಾಗುತ್ತದೆ. ಹೀಗೆ ಹೆಚ್ಚು ಕಷ್ಟವಿಲ್ಲದೆ ಅನೇಕ ರೊಟ್ಟಿಗಳನ್ನು ಬೇಗನೆ ತಯಾರಿಸುತ್ತಾರೆ. ನೌಕರರ ಸಂಪೂರ್ಣ ಆರೈಕೆ. ಹಲವಾರು ಜನರು ಅಂಬಾನಿ ಕುಟುಂಬಕ್ಕೆ ಸೇವೆ ಸಲ್ಲಿಸುವಲ್ಲಿ ನಿರತರಾಗಿದ್ದು ಮುಖೇಶ್ ಅಂಬಾನಿ ಅವರನ್ನು ಗೌರವಿಸುತ್ತಾರೆ. ಆಂಟಿಲಿಯಾದಲ್ಲಿ ಉಳಿದುಕೊಂಡಿರುವ ಎಲ್ಲ ಕೆಲಸಗಾರರಿಗೆ ಆಹಾರ ಮತ್ತು ಇತರೆ ಸೌಲಭ್ಯಗಳು ಸಂಪೂರ್ಣವಾಗಿ ಉಚಿತವಾಗಿದೆ. ಅವರು ತಮ್ಮ ಸಿಬ್ಬಂದಿಗೆ ದೊಡ್ಡ ಸಂಬಳವನ್ನು ನೀಡುತ್ತಾರೆ. ಅವರ ಬಾಣಸಿಗನ ಸಂಬಳ ತಿಂಗಳಿಗೆ 2 ಲಕ್ಷ ರೂಪಾಯಿ. ಪ್ರಿಯ ಬಂಧುಗಳೇ, ನೋಡಿದ್ರಲ್ಲ ಅಂಬಾನಿಯ ಶ್ರೀಮಂತಿಕೆ ಹಾಗೂ ಅವರ ಸರಳತೆಯ ಜೀವನ ಹೇಗಿದೆ. ಅವರ ಒಳ್ಳೆ ಗುಣವೇ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಕಾರಣವಾಗಿರಬಹುದು ಅಲ್ವಾ? Thank you, ಧನ್ಯವಾದಗಳು.